ಹಾಯ್ ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Differ Gaming. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಕನ್ನಡದಲ್ಲಿ ಡೈಲಾಗ್ ಹೊಡೆದಿದ್ದಾರೆ viratkohli ಅವರು. ಆ ವಿಡಿಯೋನ ನಿಮಗೆ ತೋರಿಸ್ತೀನಿ. ತೋರಿಸ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ ಇವಾಗಲೂ ಹೋಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟು ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ guys. R C B unbox ಈವೆಂಟಲ್ಲಿ ಈ ಒಂದು ಡೈಲಾಗ್ನ ಹೊಡೆದಿದ್ದಾರೆ. ಇದೇ ಡೈಲಾಗ್ ಹೈಲೈಟ್ ಆಗಿತ್ತು R C B unbox ಈವೆಂಟಲ್ಲಿ. ನಿಮಗೆ ಗೊತ್ತಾ ಯಾವ ಡೈಲಾಗ್ ಅಂತ? ಬನ್ನಿ ಇವಾಗ ನೋಡೋಣ.
ಇದು R C ಬಿಯ ಹೊಸ ಅಧ್ಯಾಯ.
Please smash that buzzer.
Guys ನೋಡಿದ್ರಲ್ಲ, ಈ ಒಂದು ಡೈಲಾಗ್ನ ಯಶ್ ಅವರು ಹೊಡಿತಾರೆ. ಅದೇ ಡೈಲಾಗ್ನ ನಮ್ಮ viratkohli ಅವರು ಕೂಡ ಹೊಡೆದಿದ್ದಾರೆ. ಸೂಪರ್ ಅಂತಾನೆ ಹೇಳ್ಬೋದು. ನಮ್ಮ viratkohli ಅವರು ಸೂಪರ್ ಆದ ಬೆಂಕಿಯ ಆಟಗಾರ, ಅಗ್ರೆಸಿವ್ ಆಟಗಾರ. ಕನ್ನಡದಲ್ಲಿ ಡೈಲಾಗ್ನ ಹೇಳಿದ್ರು viratkohli. ಈ ಒಂದು ಡೈಲಾಗ್ನ ಎಷ್ಟು ಸಲ ಪ್ರಾಕ್ಟೀಸ್ ಮಾಡಿದ್ರು ಅಂತ ನಂಗಂತೂ ಗೊತ್ತಿಲ್ಲ. ಇದು R C B ತಂಡದ ಹೊಸ ಜರ್ಸಿ ನೋಡ್ಬೋದು ನೀವು. ಜರ್ಸಿ ನೋಡೋಕೆ ಹೊಳಿತಿದೆ, ಬ್ಲೂ ಕಲರ್ ಅಲ್ಲಿ ಎದ್ದು ಲುಕ್ ಆಗಿ ಕಾಣ್ತಿದೆ. viratkohli ಅವರು ಥಮ್ಸ್ ಅಪ್ ಸಿಂಬಲ್ನ ಕೂಡ ತೋರಿಸಿದ್ದಾರೆ. ಅದು ಎರಡು ಸಲ ಡಬ್ಲ್ಯೂ ಪಿ ಎಲ್ ಅಲ್ಲಿ ನಮ್ಮ R C B ತಂಡ ಅಂದ್ರೆ ವುಮೆನ್ಸ್ ಅವರು ಕಪ್ನ ಗೆದ್ದಿದ್ದಾರೆ. I P L ಅಲ್ಲಿ ಅಂದ್ರೆ ನಮ್ಮ ಬಾಯ್ಸ್ R C B ತಂಡ ಗೆದ್ದೆ ಗೆಲ್ಲುತ್ತೆ ಕಪ್ನ ಅಂತ ಹೇಳ್ತೀನಿ. ನಮ್ಮ R C B ತಂಡ ಬೆಂಕಿಯಾದ ಪರ್ಫಾರ್ಮೆನ್ಸ್ನ ಕೊಟ್ಟೆ ಕೊಡುತ್ತೆ ಅಂತ ನಂಗೆ ನಂಬಿಕೆ ಇದೆ. I P L ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಮೊದಲ ಪಂದ್ಯ R C B versus C S K, high voltage electricity ಪಂದ್ಯ ಅಂತಾನೆ ಹೇಳ್ಬೋದು. ನಮ್ಮ viratkohli ಅವರ ಬಾಯಲ್ಲಿ ಕನ್ನಡದ ಡೈಲಾಗ್ ಬಂದಿದೆ ಗುರು. ಹಾಗಾದ್ರೆ ಯಾರು ಗೆಲ್ತಾರೆ ಅಂತ ಫಸ್ಟ್ ಮ್ಯಾಚ್ ಅಂತ ನೀವು ಹೇಳಿ. ನಾನು ಹೇಳ್ತಾ ಇದ್ದೀನಿ R C B ಗೆದ್ದೇ ಗೆಲ್ಲುತ್ತೆ ಗುರು. First match R C B versus C S K ಯಾರು ಗೆಲ್ತಾರೆ ಅಂತ ನೀವು ಇವಾಗಲೇ ಹೋಗಿ ಕಮೆಂಟ್ ಮಾಡಿ. ಹಾಗೆ ವಿಶ್ ವಿಡಿಯೋ ಇಷ್ಟ ಆದರೆ ಇವಾಗಲೇ ಲೈಕ್ ಮಾಡಿ ಗೈಸ್. ಯಾರೆಲ್ಲ ವಿಡಿಯೋನ ನೋಡ್ತಿದ್ರೆ R C B ಅಭಿಮಾನಿಗಳು ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.